Main purpose of this event is ಪ ಅಲ್ಯೂಮಿನಿ ಇಂಟ್ರಾಕ್ಟ್ ಮಾಡೋದು. ಆ, ಹಳೆ ಸ್ಟೂಡೆಂಟ್ಸ್ ಎಲ್ಲ ಇಂಟ್ರಾಕ್ಟ್ ಮಾಡೋದು, ಅವ್ರು ಹೇಗಿದ್ದಾರೆ ಇವಾಗ, ಎಲ್ಲಿದ್ದಾರೆ, ಏನು ಡೆವಲಪ್ ಆಗಿದೆ ಎಂಟರ್ಪ್ರಿನರ್ಶಿಪ್. ಸೊ ನಾವು ಪ್ರೆಸೆಂಟ್ ಸ್ಟೂಡೆಂಟ್ಸ್ ಜೊತೆ ಇಂಟ್ರಾಕ್ಟ್ ಮಾಡಬೇಕು. ಸೊ it is well, ತುಂಬ ಚೆನ್ನಾಗಿ ಆಗ್ತಿದೆ. ಸೊ ಎಲ್ಲ ಅಲ್ಯೂಮಿನೀಸ್ ಬರ್ತಾ ಇದ್ದಾರೆ, ಟೂ ಡೇಸಿಂದ ಚೆನ್ನಾಗಿ ಆಗ್ತಿದೆ.
ಇದೆಲ್ಲ ತುಂಬಾ ಒಳ್ಳೆ ಇದು ಆರ್ಗನೈಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಸ್ಟೂಡೆಂಟ್ಸ್ ಇಂಟ್ರಾಕ್ಷನ್ ಮತ್ತೆ ಹಳಬ್ರು ಲೆಕ್ಚರ್ಸ್ ಇದೆಲ್ಲ ಕೋಆರ್ಡಿನೇಷನ್ ಇದು ಮಾಡೋದಕ್ಕೋಸ್ಕರ ಇವತ್ತು ಬಂದಿದ್ದೀವಿ. ತುಂಬಾ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಆರ್ಗನೈಸ್.
ನಮಗೆ ಅಂತೂ ತುಂಬಾ ಸಂತೋಷ ಆಗ್ತಾ ಇದೆ. ಒಂಥರ ಹಳೇ ಬೇರು ಹೊಸ ಚಿಗುರು ತರ ಸೆವೆಂಟಿ ನೈನ್ ಇಂದ ನನ್ನ ಪಕ್ಕದಲ್ಲೇ ನಮ್ಮ ರವಿ ಸರ್ ಇದ್ದಾರೆ. ಸೆವೆಂಟಿ ನೈನ್ ಅಲ್ಲಿ ಅವರು ಪಾ ಜಾಯಿನ್ ಆಗಿದ್ದು ನಮ್ಮ ಆಸ್ ಎ ಸ್ಟೂಡೆಂಟ್ ನಮ್ಮ ಬಿ ಐ ಟಿಗೆ. ಅವರು ಈಗ ಡಿ ಜಿ ಎಂ ಆಗಿ ರಿಟೈರ್ಡ್ ಆಗಿ ಬಿ ಎಲ್ ಅಲ್ಲಿ ಬಂದಿರೋದು ನಮಗೆ ತುಂಬಾ ಸಂತೋಷದ ವಿಷಯ ಸರ್.
ನಾನು ಬಿ ಎಲ್ ಅಲ್ಲಿ ಬಿ ಐ ಟಿ ಸೇರಿದ ತಕ್ಷಣ, ಬಿ ಐ ಟಿ ಪಾಸ್ ಆಗಿದ ತಕ್ಷಣ ಅಲ್ಲಿ ಸೇರ್ಬಿಟ್ಟು ನನಗೆ ಹೆಮ್ಮೆ ಬಿ ಐ ಟಿನಲ್ಲಿ ಬರೋದಕ್ಕೆ. ಯಾವ ಯಾವ ಫಂಕ್ಷನ್ ಆದ್ರೇನು it is my privilege, it is my ಪ್ರಾಬ it is my pleasure to come and witness the function. ಈ ಫಂಕ್ಷನ್ ತುಂಬಾ ಚೆನ್ನಾಗಾಯ್ತು, ವೆರಿ ನೈಸ್ಲಿ ಡನ್. ತುಂಬಾ ಇದೇ ತರ ಮುಂದುವರಿಸಿ, ಇದೇ ತರ we will go ahead with all the support of all the alumni. First batch student, first student on rolls of B I T, sir.
So ಇವತ್ತು ಬಂದಿರೋದು ತುಂಬಾ ಖುಷಿ ಆಗ್ತಾ ಇದೆ. ನಮ್ಮ ಸೌಭಾಗ್ಯ ಅನ್ಸುತ್ತೆ, first student of B I T mechanical branch ಅವ್ರ ಜೊತೆ ನಿಂತ್ಕೊಂಡು ಇಲ್ಲಿ ಕಾಲ ಕಳೆಯುವಂತ ಅವಕಾಶ ಸಿಕ್ಕಿದೆ. ಹಾಗೆ ಮತ್ತೆ ಎಲ್ಲರೂ ಶಾರ್ಟ್ ಪೀರಿಯಡ್ ಅಲ್ಲಿ ಇಷ್ಟೊಂದು ಚೆನ್ನಾಗಿ ಆರ್ಗನೈಸ್ ಮಾಡಿರೋದಕ್ಕೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ ಸರ್.
ಈ ಅಲ್ಯೂಮಿನಿ ಮೀಟ್ ತುಂಬಾ ಖುಷಿ ಆಗ್ತಿದೆ, ಯಾಕೆಂದ್ರೆ ಫಸ್ಟ್ ಬ್ಯಾಚ್ ಅವರು ಇಂದ ಹಿಡಿದು ಇಲ್ಲಿವರೆಗೂ ಎಲ್ಲಾ ಅವರು ಬಂದಿದ್ದಾರೆ. ಅವರು ಅವ್ರ ಒಪಿನಿಯನ್ ಶೇರ್ ಮಾಡ್ತಾ ಇದ್ದಾರೆ. ಪ್ಯಾನಲ್ ಡಿಸ್ಕಷನ್ ಇದೆ. ಪ್ರೆಸೆಂಟ್ ಇಂಡಸ್ಟ್ರಿ ನೀಡ್ಸ್ ಬಗ್ಗೆ ಸ್ಟೂಡೆಂಟ್ಸ್ಗೆ ಶೇರ್ ಮಾಡ್ತಾ ಇದ್ದಾರೆ. It is useful to students and faculties also.
So ಈ ಒಂದು ಅಲ್ಯೂಮಿನಿ ಮೀಟ್ ಅಲ್ಲಿ ನಮ್ಮ ಹಳೆ ಸ್ಟೂಡೆಂಟ್ಸ್, ನಮ್ಮ ಕಾಲೇಜಿಂದ ಪಾಸ್ಔಟ್ ಆಗಿರೋರ್ನ ಕರೆಸಿ ಅವ್ರ ಜೊತೆ ಇಂಟ್ರಾಕ್ಟ್ ಮಾಡ್ತಾ ಇದೀವಿ. ಮತ್ತೆ ಅವರು ಹೆಂಗೆ ಅವ್ರ ಕೆರಿಯರ್ನ ಬಿಲ್ಡ್ ಮಾಡ್ಕೊಂಡಿದ್ದಾರೆ, ಮತ್ತೆ ಯಾವ ರೀತಿ ಅವ್ರ ಲೈಫಲ್ಲಿ ಮುಂದೆ ಬರ್ತಿದೆ ಅಂತ ಎಲ್ಲ ಇನ್ಫಾರ್ಮೇಶನ್ ಶೇರ್ ಮಾಡ್ತಾ ಇದ್ದಾರೆ. So it's a good platform to interact with our old students. Thank you.
I am ex alumni of B I T, two thousand seven two thousand eleven batch, mechanical engineering. ಈ ಫಸ್ಟ್ ಟೈಮ್ ನಾನು ಅಲ್ಯೂಮಿನಿ ಮೀಟಿಗೆ ಅವಕಾಶ ಸಿಕ್ಕಿರೋದು ಬರೋದಕ್ಕೆ ತುಂಬಾ ಖುಷಿ ಆಗ್ತದೆ. Senior most student of B I T ಇಂದ ಹಿಡ್ದು ನಾವು ಪಾಸ್ ಔಟ್ ಆಗಿದ್ದ ಇವಾಗ್ಲೂ ಸ್ಟೂಡೆಂಟ್ಸ್ ಇರೋರ್ನ ಮೀಟ್ ಮಾಡಿ ತುಂಬಾ ಖುಷಿ ಆಗ್ತದೆ.
ಆ, ಇವಾಗ ಸದ್ಯಕ್ಕೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದೀನಿ ಎಸ್ ಜಿ ಎಂ ಐ ಟಿಯಲ್ಲಿ. ನಾನು ಈ ಕಾಲೇಜಲ್ಲಿ ಎಸ್ ಟೂ ತೌಸಂಡ್ ಫೋರ್ಟೀನಲ್ಲಿ ಎಂ ಟೆಕ್ ಮಾಡಿದ್ದೆ. ಆ, ಇಲ್ಲಿಗೆ ಬಂದು ತುಂಬ ಖುಷಿ ಆಯಿತು. It is well organised.
Uh, I think B I T is like the best college that you know is there. Uh, we've experienced all kinds of uh, feelings. I mean, we had fun, even though you know it's like a good campus. You know, the teachers were like very supportive, especially our guide M C M sir. It, it was like the best experience for us. The katte is there, you know, the in the co- I mean, near the outside gate. That was the best. We used to always hang out there. I think uh, B I T is one of the very good colleges of all.
So my name is Aishwarya Ramesh and uh, I studied in B I T for four years. I did my mechanical engineering and uh, I think mechanical department, all the teachers, faculties, everybody are very supportive, very good. They, the teaching, everything is like very nice. And uh, it, it's a very good college for anybody who wants to join B I T, and even the placements are very good.
I'm Varshini. I passed out in last year actually. B I T is a very good college actually to study. We had best experience. I got the best friends and we are still in touch. And uh, there are only like seven girls, uh, eight, seven, eight girls in our department. Uh, we <laughs> they are my best friends, and yeah, we- and uh, uh, our sir is also there. He is very supportive in doing project and all. Uh, who- whoever wants to join this college, it is a very good college. Please join the college.
ನಾನು ಡಾಕ್ಟರ್ ಮಂಜುನಾಥ್ ಅಂತ. ನಾನು ಬಿ I ಟಿನಲ್ಲಿ associate professor ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಬಿ I ಟಿನಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟಲ್ಲಿ ನಾನು ಇಲ್ಲಿನ student as well as I am working in mechanical engineering department. B I T ನಾನು ಇಲ್ಲಿ ಸ್ಟೂಡೆಂಟ್ ಆದಾಗಿಂದ ನೋಡ್ತಾ ಇದ್ದೀನಿ. ಅದಕ್ಕೆ ಅದರ ಮುಂಚೆಯಿಂದನೂ ನನಗೆ ಬಿ I T ಗೊತ್ತಿರೋದು. It's a very good college as a for students as well as it's very good college for education, higher engineering education as well as higher education in engineering field. Thank you.
Powered by Public Next in collaboration with Bengaluru Institute of Technology.